ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ US market ಬಿದ್ದ ಕ್ಲೋಸಿಂಗ್ ಕೊಟ್ಟಿತ್ತ. ಅದ ಕಾರಣ ಇವತ್ತು ನಮ್ಮ stock market ಅನ್ನು ಬಿದ್ದನ್ನ ಕ್ಲೋಸಿಂಗ್ ಕೊಡ್ತೈತಂತ ಅನುಮಾನ ಇತ್ತ. ಬಟ್ ವೀಕ್ಷಕರೇ, ಆ ಥರ ಆಗ್ಲಿಲ್ಲ. ಇವತ್ತು ನಮ್ಮ ಮಾರ್ಕೆಟ್ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಿತ್ತ. ಈ ತರ ವೀಕ್ಷಕರೇ ಭಾಳ ಕಡಿಮೆ ಆಗ್ತೈತಿ. ಯಾಕಂತಂದ್ರೆ US market ಯಾವ ತರ ಕ್ಲೋಸಿಂಗ್ ಕೊಟ್ಟಿರ್ತೈತಿ ಅದೇ ತರ ನಮ್ಮ stock market ಕೊಡ್ತೈತಿ. ಬಟ್ ಈ ಸಲ ಉಲ್ಟಾ ಆಗೈತಿ. ನಾನು ಇವತ್ತಿನ ಈ ವಿಡಿಯೋನಾಗ ನಾವು ನಿನ್ನೆ US market ಯಾಕೆ ಬಿತ್ತಂತ ತಿಳ್ಕೊಳ್ಳೋನು, ಅದ್ರ ಹಿಂದೆ ಮೇನ್ ರೀಸನ್ ಏನಂತ, ಆಮ್ಯಾಗ ಏನ್ ತಿಳ್ಕೊಳ್ಳೋಣ ಅಂತಂದ್ರೆ ನಮ್ಮ stock market ಈ ತರ ಇರಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ನಿನ್ನೆ ಡೌ ಜೋನ್ಸ್ ಯು ಎಸ್ ಇಂಡೆಕ್ಸ್ ನೋಡ್ಬೋದ ಎರಡ್ ಪರ್ಸೆಂಟ್ ಕಿಂತ ಹೆಚ್ಚು ಬಿದ್ದಿತ್ತ. ನ್ಯಾಸ್ಡ್ಯಾಕ್ ನೋಡ್ಬೋದ ನಾಲ್ಕು ಪರ್ಸೆಂಟೇಜ್ ಬಿದ್ದಿತ್ತ. ವೀಕ್ಷಕರೇ, ಈ ತರ ನೋಡಿರ್ಬೋದು ನೀವು, ನಿಫ್ಟಿ ನಮ್ ಬ್ಯಾಂಕ್ ನಿಫ್ಟಿ ಬಿದ್ರೆ ಎಷ್ಟು ಪ್ಯಾನಿಕ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಂತಂದ್ರೆ ಇದ್ರ ಮುಖಾಂತರ ತಿಳ್ಕೊಬೋದ ನಿನ್ನೆ US stock market ನಾಗ ಯಾವ ತರ ಪ್ಯಾನಿಕ್ ಆಗಿರ್ಬೋದು ಅಂತ. S and P five hundred ನೋಡ್ಬೋದು ವೀಕ್ಷಕರೇ, ಎರಡು ಪಾಯಿಂಟ್ ಏಳು percentage S and P five hundred ಅನ್ನು ಬಿದ್ದೈತಿ. ಅನ್ನ ಮೂರು ಇಂಡೆಕ್ಸ್ ಭಾಳ ಬಿದ್ದಾವ. ಈಗ ಬರೀ ರೀಸನ್ ತಿಳ್ಕೊಳ್ಳೋಣ. ಒಂದೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಯು ಎಸ್ ನಾಗ ಎಕನಾಮಿಕ್ ಸ್ಲೋ ಡೌನ್ ಆಗೈತಿ, ರಿಸೆಷನ್ ಬರೋದೈತಿ ಅಂತ ಅನುಮಾನವನ್ನ ಹಚ್ಚಾರ. ಅದ ಕಾರಣ ವೀಕ್ಷಕರೇ US stock market ಈ ತರ ಬಿತ್ತಂತ ನಾವ ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ the ಅಂಜಿಕಿಲೆ ಈ ತರ ಬೀಳತೈತಿ US stock market ಅಂತ ಅನ್ಬೋದು ನಾವ. ಈ ಟೆರಿಫ್ ಬಗ್ಗೆ ಏನ ಡೀಟೇಲ್ದಾಗ ಮುಂದೆ ತಿಳ್ಕೊಳ್ಳೋನು, ಈಗ ಬರೀ ಇಷ್ಟ ತಿಳ್ಕೊರಿ. ಮೂರನೇ ರೀಸನ್ ಏನಂತಂದ್ರ ವೀಕ್ಷಕರೇ, ಸಿಟಿ ಬ್ರೋಕರೇಜ್ ಫರ್ಮ್ ಐತ್ಲ ರೀ, ಅವರ ಡೌನ್ ರೇಟಿಂಗ್ ಅನ್ನ ಕೊಟ್ಟಾರ US stock market. ವೀಕ್ಷಕರೇ, ಅವರ US stock market positive ಇದ್ರ ಈಗ ಅದನ್ನ ನ್ಯೂಟ್ರಲ್ ಮಾಡ್ಬಿಟ್ಟಾರ ಸ್ಟ್ಯಾನ್ಸ್. ಅದ ಕಾರಣ ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ಅನಾನ US stock market ಬಿತ್ತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವರ ಬೇರೆ ದೇಶಗಳಿಗೆ ಹಚ್ಚಿ ರೊಕ್ಕನ ಗಳಸುನ ಅಂತ ಅವ್ರ ತಲೆ ಓಡ್ಸ್ಯಾರ. ಬಟ್ ಆ ತರ ಅವತ್ತ ಅದ ಅವ್ರಿಗನ್ನ ವೀಕ್ಷಕರೇ ಬಲಿ ಆಗ್ಬಿಟ್ಟೈತಿ, ಅವ್ರ ಬಲಿ ಅವ್ರಿಗನ್ನ ಬಲಿ ಆಗ್ಬಿಟ್ಟೈತಿ. ಯಾಕಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವರ ಒಂದ ಸ್ಟ್ರಿಕ್ಟ್ ಒಂದ್ ಡಿಸಿಷನ್ ಅನ್ನ ತಗೋವಲ್ರ. ಒಂದೊಂದ್ ದೇಶಗಳಿಗೆ ಟೆರಿಫ್ ಹಚ್ಚಾತಾರ, ಒಂದೊಂದ್ ದೇಶಗಳಿಗೆ ಹಚ್ಚವಲ್ರ, ಹಚ್ಚಿರ ಮತ್ ತೆಗ್ಯಾತಾರ, ಹಚ್ಚಿಲ್ಲ ಅಂದ್ರ ಮತ್ ಹಚ್ಚಾತಾರ. ಅನಾನ ಒಂದೇನು ಕ್ಲಿಯರ್ ಡಿಸಿಷನ್ ಡೊನಾಲ್ಡ್ ಟ್ರಂಪ್ ಅವರ ತಗೋವಲ್ರ. ಈಗ ಎಕ್ಸಾಂಪಲ್ ಅಲ್ಲಿ ಕಂಪ್ನಿಗಳಿಗೆ ಏನ್ ಪ್ರಾಬ್ಲಮ್ ಆಗೈತೆ ಅಂತ ಒಂದ್ ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಯಾವ್ದು ಒಂದು ಕಂಪ್ನಿ ನಡಿಬೇಕಂತಂದ್ರ ಹಲವಾರು ರಾ ಮಟೀರಿಯಲ್ ಬೇಕಾಗ್ತಾವ. ಎಲ್ಲಾ ರಾ ಮಟೀರಿಯಲ್ ಅವ್ರದ ದೇಶನಾಗ ಅಥವಾ ನಮ್ದ ದೇಶನಾಗ ಸಿಗಂಗಿಲ್ಲ. ಈ ಎಕ್ಸಾಂಪಲ್ ನೀವು ತಿಳ್ಕೊಬೋದ, ಇಂಡಿಯಾನಾಗ ಕ್ರೂಡ್ ಆಯಿಲ್ ಹೆಚ್ಚು ಸಿಗಂಗಿಲ್ಲ, ಅನಾನ ನಾವು ಅದನ್ನ ಇಂಪೋರ್ಟ್ ಮಾಡ್ಕೋಬೇಕಾಗ್ತೈತಿ. ಅದ್ ವೀಕ್ಷಕರೇ, ನಾವು ಟೆರಿಫ್ ಅನ್ನ ಹಚ್ಬಿಟ್ರೆ ಏನಾಗ್ತೈತೆ ಅಂತಂದ್ರ ಅದೇನ್ ನಾವು ಇಂಪೋರ್ಟ್ ಮಾಡ್ತೇವಲ್ಲ ರೀ ಕ್ರೂಡ್ ಆಯಿಲ್, ಅದ್ ನಮಗ್ ತುಟ್ಟಿ ಸಿಗ್ತೈತಿ. ಅದ ತುಟ್ಟಿ ಸಿಕ್ಕಿತ್ತಂತಂದ್ರ ನಂದೇನ್ ವಸ್ತು ಇರ್ತೈತಿ ಆ ವಸ್ತುದ ಬೆಲೆ ಭಾಳ ಆಗ್ತೈತಿ, ಜನರು ತೊಳಂಗಿಲ್ಲ. ಮತ್ತ ಯಾರ್ಯಾರ ಕಂಪ್ನಿಗಳಿಗೆ ನಾ ವೀಕ್ಷಕರೇ ಒಂದು ವಿಶ್ವಾಸವನ್ನ ಕೊಟ್ಟಿರ್ತೇನೆ, ಇಷ್ಟ ಪ್ರೈಸ್ನಾಗ ನಾ ವಸ್ತುವನ್ನ ಕೊಡ್ತೇನೆ ನಿಮಗಂತ, ಅವ್ರಿಗನ್ನು ಅಷ್ಟ ಪ್ರೈಸ್ನಾಗ ಕೊಡಾಕ್ ಬರಂಗಿಲ್ಲ ಆಗ್ತೈತಿ. ಯಾಕಂತಂದ್ರೆ ಟೆರಿಫ್ದಿಂದ ರಾ ಮಟೀರಿಯಲ್ ತುಟ್ಟಾಗಿರ್ತೈತಿ. ರಾ ಮಟೀರಿಯಲ್ ತುಟ್ಟಿ ಆತಂತಂದ್ರೆ ವಸ್ತುಗಳ ಬೆಲೆನೂ ಹೆಚ್ಚಾಗ್ಬಿಡ್ತೈತಿ ನಂದು. ವೀಕ್ಷಕರೇ, ಕಡಿಮೆನಾಗ ಏನ್ರೆ ಯಾರಾಗ ನಾ ವಿಶ್ವಾಸವನ್ನ ಕೊಟ್ಟಿರ್ತೇನೆ ಅವ್ರಿಗೆ ಏನ್ರೆ ನಾ ಕೊಟ್ನೆ ಅಂದ್ರನು ಏನಾಗ್ತೈತಿ ಅಂದ್ರೆ ಲಾಸ್ನ ಆಗ್ತೈತಿ, ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ ನಂದೇ ಹೆಸರು ಕೆಡ್ತೈತಿ. ಅದ ಕಾರಣ ವೀಕ್ಷಕರೇ ಯು ಎಸ್ ಪರಿಸ್ಥಿತಿ ಇದೇ ತರ ಆಗೈತ್ರಿ. ಇದು ಬರೀ ಎಕ್ಸಾಂಪಲ್ ನಾ ಹೇಳಿದ್ನಿ.
ಮತ್ತೊಂದ್ ಏನಾಗೈತೆ ಅಂತಂದ್ರ ಈಗ ಯಾವ್ದೇ ಕಂಪ್ನಿಗೆ ಯಾವ್ದೇ ಒಂದು ರಾ ಮಟೀರಿಯಲ್ ಬೇಕಾಗ್ತೈತಿ, ಅದ ಚೀನಾ ಕಡೆಯಿಂದ ಇಂಪೋರ್ಟ್ ಮಾಡ್ಕೋತೈತಿ ಅಂತ ತಿಳ್ಕೊರಿ ಯು ಎಸ್ ದವ್ರ. ಈಗ ಚೀನಾದಿಂದ ವೀಕ್ಷಕರು ಇಂಪೋರ್ಟ್ ಮಾಡ್ಕೊಂಡ್ರೆ ಅದಕ್ಕೆ ಟೆರಿಫ್ ಹತ್ತೈತಿ, ಟೆರಿಫ್ದಿಂದ ಅದು ವಸ್ತು ಬೆಲೆ ಭಾಳ ಆಗ್ತೈತಿ. ಅದ ಕಾರಣ ಯು ಎಸ್ ಕಂಪ್ನಿದವ್ರು ಏನು ಯೋಚನೆ ಮಾಡ್ತಾರಂತಂದ್ರೆ ನಾವು ಚೀನಾದಿಂದ ವಸ್ತುವನ್ನ ತರ್ಸೋದು ಬಂದ್ ಮಾಡೋನು, ಯಾಕಂದ್ರೆ ಟೆರಿಫ್ ಹತ್ತಿ ಅಷ್ಟಾಗತ್ತೈತಿ ಪ್ರೈಸ. ಅದಕ್ಕಿಂತ ಚಲೋ ಏನು ಮಾಡೋಣ ಅಂತಂದ್ರೆ ಅದು ಯಾವ ರಾ ಮಟೀರಿಯಲ್ ಐತೆ ಅದಂತ ಫ್ಯಾಕ್ಟ್ರಿ ನಾವು ಯು ಎಸ್ನ ಹಾಕಿ ಬಿಡೋಣ ಅಂತ ಅವ್ರ ವೀಕ್ಷಕರು ಯೋಚನೆ ಮಾಡತ್ತಾರ. ಬಟ್ ಅದ್ರಾಗನು ಏನು ಒಂದು ಡಿಸ್ಅಡ್ವಾಂಟೇಜ್ ಅಂತಂದ್ರೆ ಯಾವ ರಾ ಮಟೀರಿಯಲ್ ಚೀನಾದಿಂದ ತರಿಸ್ತಿರ್ಲ ರೀ, ಅದೇ ಏನ್ರೆ ಫ್ಯಾಕ್ಟ್ರಿ ಯು ಎಸ್ನ ಹಾಕಿರ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಒಂದು ತಿಂಗಳೇ ಅವ್ರದ್ದು ವೀಕ್ಷಕರೇ ಡಿಸಿಷನ್ ಅವ್ರ ತಲೆ ಏನ್ರೆ ಚೇಂಜ್ ಆತ, ಅವ್ರದ್ದು ವೀಕ್ಷಕರ ವಿಚಾರಗಳು ಏನ್ರೆ ಚೇಂಜ್ ಆದು ಅಂತಂದ್ರೆ ಅದೇನು ಟೆರಿಫ್ ಹಚ್ಚಿರ್ತಾರ ಟೆರಿಫ್ ತಕೊಂಡ್ಬಿಡ್ತಾರ. ತಕೊಂಡ್ಬಿಟ್ರ ಕಂಪ್ನಿಗೆ ಭಾಳ ದೊಡ್ಡ ಲಾಸ್ ಆಗ್ತೈತಿ. ಯಾಕಂತಂದ್ರೆ ಪ್ಲಾಂಟ್ ನಿರ್ಮಾಣ ಮಾಡಕ್ಕೆ ರೊಕ್ಕ ಹಚ್ಚಿರ್ತಾರ, ಮತ್ತು ಇಲ್ಲಿ ನೋಡ್ರೆ ಟೆರಿಫನ್ನು ತೆಗೆದು ಬಿಡ್ತಾರ. ನಾನು ಇದು ಒಂದು ಅನ್ಸರ್ಟನಿಟಿ ಐತಿ. ಇದ ಒಂದು ಅನ್ಸರ್ಟನಿಟಿ ಸಂಬಂಧ ವೀಕ್ಷಕರೇ U S the stock market ಈ ಥರ ಬೀಳತೈತಿ. ಅಲ್ಲಿ ಕಂಪ್ನಿಗೊಳಗನು ವೀಕ್ಷಕರೇ ಭಾಳ ಲಾಸ್ ಆಗತೈತಿ ಅಂತ ನಾವು ಅನ್ಬೋದ. ಸ್ಟಾಕ್ ಮಾರ್ಕೆಟಿಗೆ ಯಾವಾಗನೂ ಅನ್ಸರ್ಟನಿಟಿ ವೀಕ್ಷಕರೇ ಸೇರಂಗಿಲ್ಲ, ಒಂದು ಕ್ಲಿಯರ್ ಡಿಸಿಷನ್ ಇರ್ಬೇಕು. ಈಗ ರಿಸೆಷನ್ ಬರೋದೈತಂತಂದ್ರೆ ಬಂತ ಅಂತ ಒಂದು ಡಿಸಿಷನ್ ಇರ್ಬೇಕು. ಬಂದ್ರೂ ಮಾರ್ಕೆಟ್ ಏನಿಲ್ರಿ ಹತ್ತರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ಬೀಳ್ತೈತಿ, ಬಟ್ ನಿಂತು ಬಿಡ್ತೈತಿ, ಯಾಕಂದ್ರೆ ಒಂದು ಡಿಸಿಷನ್ ಇರ್ತೈತಿ. ಬಟ್ ಇಲ್ಲಿ ಏನಾಗೈತೆ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚಾತರ ತೆಗ್ಯಾತರ ಇದೆಲ್ಲ ಮಾಡೋದ್ರಿಂದ ವೀಕ್ಷಕರೇ ಏನು ಒಂದು ಕ್ಲಿಯರ್ ವ್ಯೂ ಇಲ್ಲ, ಕ್ಲಿಯರ್ ಡಿಸಿಷನ್ ಇಲ್ಲ. ಅದ ಕಾರಣ ಮಾರ್ಕೆಟ್ ಈ ಥರ ಏರಿಳಿತ ಮಾಡತೈತಿ. ಅದ ಕಾರಣ ಇನ್ವೆಸ್ಟರ್ಸ್ ಅನ್ನು ಭಾಳ ರೊಕ್ಕನ ಕಳ್ಕೊಳತ್ತಾರ ಅಂತ ನಾವು ಅನ್ಬೋದು. ಇದ ವೀಕ್ಷಕರೇ ಮೇನ್ ಅಂತಂದ್ರೆ ಟೆರಿಫ್ ಸಂಬಂಧ ಈ ತರ ಆಗತೈತಿ ನೋಡ್ರಿ ಸ್ಟಾಕ್ ಮಾರ್ಕೆಟ್ನಾಗ. ಏಪ್ರಿಲ್ ಎರಡ್ ತಾರೀಕಿಂದ ರೆಸಿಪ್ರೋಕಲ್ ಟೆರಿಫ್ ಹಾಕ್ಸ್ತೇನೆ ಅಂತಾನು ಅನ್ನತಾರ. ಮತ್ತ ಅದ್ರ ಬಗ್ಗೆನೂ ಕೇರ್ ಅವ್ರಗ ಯಾಕೆ ಏಪ್ರಿಲ್ ಒಂದಕ್ಕೆ ರೆಸಿಪ್ರೋಕಲ್ ಟೆರಿಫ್ ಹಚ್ಚವಲ್ರಿ, ಏಪ್ರಿಲ್ ಎರಡಕ್ಕನ್ನ ಯಾಕೆ ಹಚ್ಚಾತಿರಿ ಅಂತ ಕೇರ್ ಮೀಡಿಯಾದವ್ರ. ಅವಾಗ ಏನಂದ್ರ ಅಂದ್ರ ಏಪ್ರಿಲ್ ಒಂದಕ್ಕೆ ನಾ ಏನ್ರಿ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿನಿ ಅಂತಂದ್ರೆ ಎಲ್ಲಾ ದೇಶ ಅಥವಾ ಎಲ್ಲಾ ಜನರು ಏನ್ ತಿಳ್ಕೊತಾರ ಅಂತಂದ್ರ ಇದೊಂದು ಏಪ್ರಿಲ್ ಪೂಲ್ ಐತಂತ ತಿಳ್ಕೊತಾರ. ಅದ ಕಾರಣ ಎರಡು ಏಪ್ರಿಲ್ಗೆ ನಾ ರೆಸಿಪ್ರೋಕಲ್ ಟೆರಿಫ್ ಹಚ್ಚಾವಿದ್ದೇನೆ ಅಂತಾನು ವೀಕ್ಷಕರೇ ಹೇಳ್ಯಾರ. ನೋಡೋನು ವೀಕ್ಷಕರೇ, ಇದೆಲ್ಲ ಪರಿಸ್ಥಿತಿ ನೋಡ್ರೆ ಈಗೇನ್ ಹಚ್ತಾರಂತ ನನಗೆ ಅನ್ಸಂಗಿಲ್ಲ, ಬಟ್ ನೋಡ್ಬೇಕ ಹಚ್ಚಿರನು ವೀಕ್ಷಕರೇ ಅವ್ರಿಗನ್ನ ಇದ ಭಾಳ ದೊಡ್ಡ ಪೆಟ್ಟು ಬೀಳ್ತೈತಿ. ಈಗ ಬರೀ ನಾವು ಇನ್ನ ಮುಂದೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದೆಲ್ಲ ಪರಿಣಾಮದಿಂದ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಇದು ಪ್ರೆಸಿಡೆಂಟ್ ಆಗಾನ ಇವ್ ಏನೇನು ಡಿಸಿಷನ್ ತೊಗೊಳತ್ತಾರ ಅದ್ರಲ್ಲೇ ಯು ಎಸ್ಗೆ ಎಷ್ಟು ಲಾಸ್ ಆಗತೈತೆ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಈ ಥರದ್ದೆಲ್ಲ ಪರಿಣಾಮ ಅಮೇರಿಕಾದ ಎಲ್ಲ ಅಸೆಟ್ ಕ್ಲಾಸ್ಗಳು ಬೀಳಾತವ. ಗೋಲ್ಡ್ ಪ್ರೈಸ್ ಬೀಳತೈತಿ, ಸಿಲ್ವರ್ ಪ್ರೈಸ್ ಬೀಳತೈತಿ, ಡಾಲರ್ ಇಂಡೆಕ್ಸ್ ವೀಕ್ಷಕರೇ ನೀವು ನೋಡಿರ್ಬೋದ ಬೀಳತೈತಿ, ಬಾಂಡ್ ಏನ್ ಈಲ್ಡ್ ಇರ್ತಾವಲ್ಲ ರೀ ಅದು ವೀಕ್ಷಕರೇ ಬೀಳತೈತಿ. ಅನಾನ ಯು ಎಸ್ the ಎಲ್ಲ ಅಸೆಟ್ ಕ್ಲಾಸ್ಗಳನ್ನಾಗ ಫಾಲ ಕಾಣತೈತಿ. ಮತ್ತೊಂದ್ ಏನಂತಂದ್ರೆ ವೀಕ್ಷಕರೇ, ಬಿಟ್ಕಾಯಿನ್ ಬಿಟ್ಕಾಯಿನ್ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವ್ರು ಭಾಳ ಮಾತಾಡ್ತಾರ. ಬಿಟ್ಕಾಯಿನ್ ನೋಡಿರ್ಬೋದು ವೀಕ್ಷಕರೇ, ಒಂದ್ ಲಕ್ಷ ಡಾಲರ್ ಟಚ್ ಆಗಿತ್ತ, ಬಟ್ ಈಗ ನೋಡ್ಬೋದು ಎಪ್ಪತ್ತೊಂದು ಸಾವಿರ ಡಾಲರ್ಗನ್ನ ಬಂದೈತಿ ಅಂತಂದ್ರೆ ಬಿಟ್ಕಾಯಿನ್ ಅನ್ನು ಅವ್ರದ್ದು ಫೇವ್ರೇಟ್ ಬಿಟ್ಕಾಯಿನ್ ಅವ್ರದ್ದು ಮತ್ತ ಎಲಾನ್ ಮಸ್ಕ್ ಅವ್ರದ್ದು. ಬಟ್ ವೀಕ್ಷಕರೇ ಅದನ್ನು ಈಗ ಯಾವ ತರ ಬೀಳತೈತೆ ಅಂತ ನೀವು ನೋಡ್ಬೋದು. ಮತ್ತೊಂದ್ ಏನಂತಂದ್ರೆ ವೀಕ್ಷಕರೇ, ಎಲಾನ್ ಮಸ್ಕ್ ಅವ್ರ ರೈಟ್ ಹ್ಯಾಂಡ್ ಅಥವಾ ನೀವು ನೋಡಿರ್ಬೋದು ಡೊನಾಲ್ಡ್ ಟ್ರಂಪ್ ಅಲ್ಲಿದ್ದಾರೆ ಈಗ ಸದ್ಯ ಎಲಾನ್ ಮಸ್ಕ್ ಅನ್ನು ಅವರು ಅಲ್ಲೇ ಇದಾರ. ಅವ್ರಿಗೂ ವೀಕ್ಷಕರೇ ಭಾಳ ದೊಡ್ಡ ಪೆಟ್ಟು ಬಿದ್ದೈತಂತ ನಾವ್ ಅನ್ಬೋದ. ಡೊನಾಲ್ಡ್ ಟ್ರಂಪ್ ಅವ್ರು ಬಂದ್ರ ಎಲಾನ್ ಮಸ್ಕ್ ಅವ್ರಿಗೆ ಭಾಳ ಪ್ರಾಫಿಟ್ ಆಗ್ಬೋದ, ಭಾಳ ಲಾಭ ಆಗ್ಬೋದ, ಭಾಳ ರೊಕ್ಕನ ಗಳಿಸ್ಬೋದ ಅಂತ ಎಲ್ಲಾರ್ದು ಅನುಮಾನ ಇತ್ತ. ಬಟ್ ಅದು ತಪ್ಪಾಗೈತಿ. ನೋಡ್ಬೋದ ಡೊನಾಲ್ಡ್ ಟ್ರಂಪ್ ಅವ್ರೆ ಯಾವಾಗ ಎಲೆಕ್ಷನ್ ಗೆದ್ದಿರ್ಲಾರಿ ನವೆಂಬರ್ನಾಗ, ಇಲೆಕ್ಷನ್ ಗೆದ್ದಾಗಿಂದ ಈಗಿನ ತನಕ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಟೆಸ್ಲಾ ಕಂಪ್ನಿ ಐತಿ, ಆ ಟೆಸ್ಲಾ ಕಂಪ್ನಿದ ಸ್ಟಾಕ್ ಐವತ್ತು ಪರ್ಸೆಂಟೇಜ ಬಿದ್ದೈತಿ ಅಂತಂದ್ರೆ ನೀವು ತಿಳ್ಕೊಬೋದು ಎಲನ್ ಮಸ್ಕ್ ಅವ್ರಿಗೂ ಡೊನಾಲ್ಡ್ ಟ್ರಂಪ್ದಿಂದ ಎಷ್ಟು ಲಾಸ್ ಆಗತೈತೆ ಅಂತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಪ್ರಮಾಣ ವಚನವನ್ನ ತೋಳತಿರ್ಲಾರಿ ರಾಷ್ಟ್ರಪತಿ ಆಗುತ್ ಮುಂದೆ, ಅವಾಗ ಯಾರ್ಯಾರು ಬಿಲಿಯನಿಯರ್ಸ್ ಬಂದಿರ ಅವ್ರಿಗೂ ಈಗ ಎಷ್ಟು ಲಾಸ್ ಆಗೈತೆ ಅಂತಂದ್ರೆ ಅವ್ರ ಪ್ರಮಾಣ ವಚನ ತೊಗೊಂದಿಂದ ಈಗಿನ ತನಕ ಎರಡ್ ನೂರ ಹತ್ತು ಬಿಲಿಯನ್ ಡಾಲರ್ ಅವ್ರಿಗೂ ವೀಕ್ಷಕರು ಲಾಸ್ ಆಗೈತಿ, ಅವ್ರದ್ದು ಅಷ್ಟು ರೊಕ್ಕ ಮುನಿಗೈತಿ ಅಂತ ಈ ಡೇಟಾಲೇನೋ ನಮಗ ಗುರ್ತಾಗ್ತೈತಿ. ವೀಕ್ಷಕರೇ, ಬರ್ರಿ ಈಗ ನಿಮಗೆಲ್ಲ ಡೀಟೇಲ್ದಾಗ್ರೆ ಗುರ್ತಾಗಿರ್ಬೋದು ಅನ್ನಿಸ್ತೈತಿ ಯಾಕೆ U S stock market ಬೀಳತೈತಿ, ಅದ್ರ ಪರಿಣಾಮಗಳನ್ನು ಏನೇನಾಗೈತಂತ. ಈಗ ಬರೀ ನಮ್ಮ stock market ಬಗ್ಗೆ ಸ್ವಲ್ಪ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ನಮ್ಮ stock market ಇವತ್ತು ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿ ನೋಡ್ಬೋದು zero point two seven percentage ಏರೈತಿ. ಸೆನ್ಸೆಕ್ಸ್ ನೋಡ್ಬೋದು ಫ್ಲಾಟ್ ಅನ್ನ ಕ್ಲೋಸಿಂಗ್ ಕೊಟ್ಟೈತಿ, ಅಲ್ಲಿ ಓಪನ್ ಆಗಿತ್ತು ಅಲ್ಲೇನ ನೋಡ್ಬೋದ ಹನ್ನೆರಡು ಪಾಯಿಂಟ್ ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ ಮುನ್ನೂರ ಅರವತ್ತೆರಡು ಪಾಯಿಂಟ್ ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ವೀಕ್ಷಕರೇ, ಚಲೋನ ಅನ್ನೋದು ಯಾಕಂತಂದ್ರ ಬ್ಯಾಂಕಿಂಗ್ ಸೆಕ್ಟರ್ ಒಂದ್ ಸ್ಟಾಕ್ ಇಂಡಸ್ಇಂಡ್ ಬ್ಯಾಂಕ್ ಇಪ್ಪತ್ತೈದು ಪರ್ಸೆಂಟೇಜ್ ಬಿದ್ದೈತಿ ಅಂದ್ರನು ಇದ ಒಂದ್ ಪರ್ಸೆಂಟ್ ಕಿಂತ ಹೆಚ್ಚು ಬಿದ್ದಿಲ್ಲ ಅಂತಂದ್ರೆ ವೀಕ್ಷಕರು ಇದ ಇದೊಂದ ಪಾಸಿಟಿವ್ನ ಅಂತ ನನಗ ಅನಸ್ತೈತಿ. ನೋಡ್ರಿ ವೀಕ್ಷಕರೇ, ಇಂಡಸ್ಇಂಡ್ ಬ್ಯಾಂಕ್ ಯಾಕೆ ಬಿತ್ತ ಅದ್ರ ಬಗ್ಗೆ ಡೀಟೇಲ್ದಾಗ ವಿಡಿಯೋ ಬೇಕಾದ್ರ ಕಮೆಂಟ್ನಾಗ ಇಂಡಸ್ಇಂಡ್ ಬ್ಯಾಂಕ್ ಅಥವಾ ಬ್ಯಾಂಕ್ ಅಂತ ಕಮೆಂಟ್ ಮಾಡ್ರಿ, ಅದ್ರ ಬಗ್ಗೆನೂ ಡೀಟೇಲ್ದಾಗ ನಾ ವಿಡಿಯೋ ಮಾಡ್ತೇನೆ. ಮತ್ ವೀಕ್ಷಕರೇ ನೋಡ್ಬೋದ ನಮ್ಮ stock market ಇವತ್ತ ಇಷ್ಟ ಯಾಕೆ ಬೀಳಿಲ್ಲ, US market ಭಾಳ ಬಿದ್ದು ಅಂದ್ರೂ ಯಾಕೆ ಬೀಳಿಲ್ಲ ಅನ್ನಕ್ ಮೇನ್ ರೀಸನ್ ಏನಂತಂದ್ರೆ ಗ್ಲೋಬಲ್ ಮಾರ್ಕೆಟ್. ವೀಕ್ಷಕರೇ, ಏನ್ ಜಪಾನದ stock market ಐತಿ ಅದ್ ನಮಗ್ ಪಾಸಿಟಿವ್ನ ಸಂಕೇತ ಕೊಡತಿತ್ತ, ಮತ್ತ ನಮ್ ಗಿಫ್ಟ್ ನಿಫ್ಟಿನೂ ಪಾಸಿಟಿವ್ನ ಇತ್ತ, ಡೌ ಜೋನ್ಸ್ ಅದ ಫ್ಯೂಚರ್ ಅನ್ನು ಪಾಸಿಟಿವ್ನ ಇತ್ತ. ಅದ ಕಾರಣ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಅದು, ಬಟ್ ಏರಿನ ಕ್ಲೋಸಿಂಗ್ ಕೊಟ್ಟಿದ್ದು. ಮತ್ತೊಂದ್ ಏನ್ ರೀಸನ್ ಅಂತಂದ್ರ ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್ ಎಪ್ಪತ್ ಡಾಲರ್ಕಿಂತ ಕಡಿಮೆನ ಐತಿ, ಅದು ಒಂದ್ ನಮಗ್ ಪಾಸಿಟಿವ್ ಆತ. ಡಾಲರ್ ಇಂಡೆಕ್ಸ್ ಏರುವಾತ ನೂರ ನಾಲ್ಕಗನ ನಿಂತು ಬಿಟ್ಟೈತಿ, ಅದು ಒಂದ್ ಪಾಸಿಟಿವ್ ನಮಗಾತ. ಅದಾನ ವೀಕ್ಷಕರೇ, ಇವೆಲ್ಲಾ ರೀಸನ್ ಸಂಬಂಧ ನಮ್ stock market ಬೀಳಿಲ್ಲ. ಮತ್ತ ಯು ಎಸ್ ನಾಗ ಆಂತರಿಕ ಲಪಡಗಳಿದಾವ, ನಮ್ stock market ಅಷ್ಟೇನ್ ಪೆಟ್ಟು ಬೀಳಿಲ್ಲ. ಮತ್ ನಾವು U S stock market ಬಿದ್ರ I T index ನಮದ್ ಭಾಳ ಬೀಳ್ತೈತಿ. I T index ನೋಡ್ಬೋದು ಇವತ್ತು zero point six five percentage ಅಷ್ಟೇ ಬಿದ್ದೈತಿ, I T index ಭಾಳ ಬಿದ್ದಿಲ್ಲ. ವೀಕ್ಷಕರೇ, ಮತ್ತೊಂದ್ ಏನಂತಂದ್ರೆ ಯು ಎಸ್ ಸ್ಟಾಕ್ ಮಾರ್ಕೆಟ್ ಕಿಂತನೂ ನಮ್ stock market ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಬಂದೈತಿ. ಮೊದ್ಲ ನಮ್ stock market ಭಾಳ ಬಿದ್ದೈತಿ, ನೋಡಿರ್ಬೋದು ನೀವು ಐದಾರು ತಿಂಗಳನ್ಯಾಗ. ಅನಾನ ಈಗೇನ್ ನಮಗೆ ಹೆಚ್ಚ ಫರಕ ಬೀಳಿಲ್ಲ, ಅನಾನ ಈ ತರ ಬೀಳತೈತಿ. ವೀಕ್ಷಕರೇ, ಮತ್ತೊಂದ್ ಏನಂತಂದ್ರ ಯು ಎಸ್ stock market ಈ ತರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರ ನಿಮಗೆಲ್ಲರಿಗೂ ನಾ ಹೇಳಿದ್ನಿ ರಿಸೆಷನ್ ಬರೋ ಅಂಜಿಕೆ ಐತಿ ಅಂತ ಹೇಳಿದ್ನಿ. ಅದಕ್ಕ ಯು ಎಸ್ ಜನರು ಏನನ್ನತ್ತಾರ ಅಂತಂದ್ರ ರಿಸೆಷನ್ ಅಂತ ಹೆಸರ್ಲೆ ಕರಿವಲ್ರ, ಅದಕ್ಕೆ ಏನನ್ನತ್ತಾರ ಅಂತಂದ್ರ ಅವ್ರ ಟ್ರಂಪ್ ಸೆಷನ್ ಅಂತ ಕರ್ಯಾತಾರ. ಯಾಕಂತಂದ್ರ ಟ್ರಂಪ್ ದಿಂದನೇ ಈ ತರ ಆಗತೈತಿ, ಅವ್ರ ಪ್ರೆಸಿಡೆಂಟ್ ದಿಂದನೇ ಈ ತರ ಆಗತೈತಿ ಅನ್ನಾನ ಅದ್ರ ಹೆಸರು ಟ್ರಂಪ್ ಸೆಷನ್ ಅಂತ ಅವ್ರ ಅನ್ನತಾರ. ಇದ್ರ ಬಗ್ಗೆ ನಿಮ್ಮದೇನ್ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ಹೇಳ್ರಿ. ನನಗೂ ಡೊನಾಲ್ಡ್ ಟ್ರಂಪ್ ಅವ್ರ ಬಗ್ಗೆ ಟ್ಯಾರಿಫ್ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಬೇಸರ ಆತ. ಅಂದ್ರ ವೀಕ್ಷಕರು ಏನ್ ಮಾಡೋ stock market ಇದ್ರ ಸಂಬಂಧನೇ ಈ ತರ ಇಂಪ್ಯಾಕ್ಟ್ ಆಗತೈತಿ ನಾನು ಈ ತರ ವಿಡಿಯೋ ಮಾಡಿದ್ನಿ. ಈಗ ಒಂದ್ ವಾರ ಹಿಂದೆ ನಾ ಹೇಳಿದ್ನಿ ಈ ತರ ಆಗ್ಬೋದಂತ, ನಾನು ಅದ್ರ ಬಗ್ಗೆನೂ ನೀವು ಹೋಗಿ ನೋಡ್ಬೋದು. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ನಾ share market ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.